ನಾಳೆ ನಿಮ್ಮ ತಾಕತ್ತು ಏನಂತ ನೋಡ್ತೀವಿ. R C B ಬ್ಯಾಟರ್ ವಿರುದ್ಧ ಉರಿದು ಬಿದ್ದ C S K ಅಭಿಮಾನಿಗಳು. ಇನ್ನು ಇವತ್ತ ನಡೆಯೋ ಪಂದ್ಯ ಎಸ್ ಆರ್ ಎಚ್ ಮತ್ತು ಲಕ್ನೋ. ಈ ಒಂದು ಪಂದ್ಯದ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಂಡ್ರಲ್ಲ. ಏನಕ್ಕೆ ಅಂತಂದರೆ ಇಲ್ಲಿ ನಾಳೆ ಒಂದು ನಡೆಯೋ ಮ್ಯಾಚ್ ಬಗ್ಗೆ ಸಿಕ್ಕಾಪಟ್ಟೆ ಎಲ್ಲರೂ ಕೂಡ ತಲೆ ಕೆಡಿಸ್ಕೊಂಡಿದ್ದಾರೆ. ಏನಕ್ಕೆ ಅಂತಂದರೆ C S K ಮತ್ತು R C B ತಂಡ ಎರಡೂ ಕೂಡ ಇಲ್ಲಿ ಆಡ್ತಾದೆ ಅಂತಂದರೆ ನಿಜವಾಗ್ಲೂ ಕೂಡ ಇಂಡಿಯಾ ಮತ್ತು ಪಾಕಿಸ್ತಾನ ಮ್ಯಾಚ್ ನೋಡಿದಷ್ಟೇ ಖುಷಿ ಆಗುತ್ತೆ ಅಂತ ಕೂಡ ಕೆಲವೊಬ್ಬರು ಹೇಳ್ದವರಿದ್ದಾರೆ. ಮತ್ತು ಬದ್ಧ ವೈರಿಗಳು ಇವರಿಬ್ಬರು ಅಂತ ಕೂಡ ಕೆಲವೊಬ್ಬರು ಮಾತಾಡ್ಕೊತಾರೆ. ಅದೇನೇ ಆದರೂ ಕೂಡ I P L ಅಂತಂದರೆ ಇಲ್ಲಿ R C B ಮತ್ತು C S K ಎರಡೂ ಕೂಡ ಬದ್ಧ ವೈರಿಗಳ ಥರನೇ ಕಾಣಿಸ್ಕೊಂತವೆ. ಅದರಲ್ಲೂ ಕೂಡ ಈಗ jitesh sharma ಅವರು ಹೇಳಿದ ಒಂದು ಹೇಳಿಕೆಯನ್ನ ನೋಡ್ಬಿಟ್ಟು ಈಗ C S K ಅಭಿಮಾನಿಗಳು ಸಿಕ್ಕಾಪಟ್ಟೆ ಊರ್ಕೊಂಡಂಗೆ ಕಾಣಿಸ್ತದೆ. ಅಷ್ಟಕ್ಕೂ ಇಲ್ಲಿ jitesh sharma ಅವರು ಹೇಳಿದ್ದೇನು, ಇನ್ನಿಲ್ಲಿ ಇವರು ಫ್ಯಾನ್ಸ್ಗಳು C S K ಫ್ಯಾನ್ಸ್ಗಳು ಏನಕ್ಕೆ ಕೋಪ ಮಾಡ್ಕೊಂಡಿದ್ದಾರೆ ಅಂತ ಅಂದ್ರೆ, R C B ತಂಡ ಚೆನ್ನೈನಲ್ಲಿ ಮ್ಯಾಚ್ ಇರೋಕ್ಕೆ ಚೆನ್ನೈಗೆ ಹೋಗಿದ್ದಾಗಿದೆ, ಪ್ರಾಕ್ಟೀಸ್ ಕೂಡ ಮಾಡಿದ್ದಾರೆ, ಪ್ರಾಕ್ಟೀಸ್ ಅಂತೂ ಎಕ್ಸಲೆಂಟ್ ಆಗಿದೆ. ಈಗ R C B ಒಂದು ಪೋಸ್ಟ್ ಹಾಕಿದೆ. ಇನ್ನಿಲ್ಲಿ ಈ ಪೋಸ್ಟ್ ಹಾಕಿರೋಕೆನೆ ಇಲ್ಲಿ ಸಿಕ್ಕಾಪಟ್ಟೆ C S K fans ಉರ್ಕೊಂಡಿರೋದು. ಏನಕ್ಕಪ್ಪ ಅಂತಂದ್ರೆ jitesh sharma ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಈ ಸ್ಟೇಟ್ಮೆಂಟ್ ನೋಡ್ಬಿಟ್ಟೆ ಸಿಕ್ಕಾಪಟ್ಟೆ ಇಲ್ಲಿ ಉರ್ಕೊಂಡಿರಂಗೆ ಕಾಣಿಸ್ತಾ ಇದ್ದಾರೆ. jitesh sharma ಅವ್ರಿಗೆ ಇಲ್ಲಿ C S K ಅಂದ್ರೆ ನಿಮಗೆ ಏನ್ ನೆನಪಾಗುತ್ತೆ ಅಂತ ಕೇಳಿದ್ದಾರೆ. ಅದಕ್ಕೆ ಇಲ್ಲಿ jitesh sharma ಅವ್ರು ಏನ್ ಹೇಳಿದ್ದಾರೆ ಅಂತಂದ್ರೆ ಇಲ್ಲಿ ಇಡ್ಲಿ ಸಾಂಬಾರ್ ದೋಸೆ ಚಟ್ನಿ ಚಟ್ನಿ ಅಂತಂದ್ಬಿಟ್ಟು ಹೇಳಿದ್ದಾರೆ. ಆಲ್ಮೋಸ್ಟ್ ಈ ಒಂದು ಸಾಂಗ್ ನೀವು ನೋಡಿರ್ತೀರಾ, ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಆಗಿದೆ. ಈ ಒಂದು ಸಾಂಗ್ನೇ ಇಲ್ಲಿ jitesh sharma ಅವರು ಹೇಳಿದ್ದಾರೆ, ಇಡ್ಲಿ ಸಾಂಬಾರ್ ಚಟ್ನಿ ಚಟ್ನಿ ಅಂತಂದ್ಬಿಟ್ಟು ಹೇಳಿದ್ದಾರೆ. ಈ ಮಾತು ಇಲ್ಲಿ ಕೇಳಿಸ್ಕೊಂಡಿದ ತಕ್ಷಣ C S K ಅಭಿಮಾನಿಗಳು ಕೋಪ ಮಾಡ್ಕೊಂಡಿದ್ದಾರೆ. ಇನ್ನು ತಮಿಳುನಾಡು ಆಹಾರ ಪದ್ಧತಿನ ಇಲ್ಲಿ ಅಣಕ ಮಾಡಿದ್ದಾರೆ ಅಂತ ಅನ್ಕೊಂಡ್ಬಿಟ್ಟು ಇಲ್ಲಿ ಅವರ ಆಕ್ರೋಶನ ವ್ಯಕ್ತಪಡಿಸ್ತಾ ಇದ್ದಾರೆ. ಮೋಸ್ಟ್ಲಿ ಇದೊಂದೇ ಹೇಳ್ಬಿಟ್ಟು ಸುಮ್ಮನೆ ಆಗಿದ್ರೆ ಇಲ್ಲಿ ಮೋಸ್ಟ್ಲಿ ಜಾಸ್ತಿ ಇಲ್ಲಿ ಸಿಟ್ಟಾಗ್ತಿರ್ಲಿಲ್ಲ ಅಂತ ಕಾಣುತ್ತೆ, ಅಂದ್ರೆ ಉರ್ಕೊಂತಿರ್ಲಿಲ್ಲ ಅಂತ ಕಾಣುತ್ತೆ. ಇನ್ನಿಲ್ಲಿ C S K ವಿರುದ್ಧ ಒಂಬತ್ತು ಅಥವಾ ಹತ್ತು ಬಾಲ್ನಲ್ಲಿ ಐವತ್ತು ರನ್ನು ಹೊಡೆದು ಬೇಗನೆ ಪಂದ್ಯ ಮುಗಿಸ್ಬೇಕು ಅಂತಂದ್ಬಿಟ್ಟು ಇಲ್ಲಿ jitesh sharma ಅವರು ಹೇಳಿದ್ದಾರೆ. ಇನ್ನಿಲ್ಲಿ ಈ ಒಂದು ಸ್ಟೇಟ್ಮೆಂಟು ಕೇಳಿಸ್ಕೊಂಡಿದ ತಕ್ಷಣ C S K ಅಭಿಮಾನಿಗಳು ಸಿಕ್ಕಾಪಟ್ಟೆ ಉರ್ಕೊಂಡಿದ್ದಾರೆ. ಇನ್ನಿಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇದುವರೆಗೂ ಕೂಡ ಇಲ್ಲಿ R C B Chidambara ಸ್ಟೇಡಿಯಂನಲ್ಲಿ ಇಲ್ಲಿ ಸಿ ಎಸ್ ಕೆನ ಸೋಲ್ಸೇ ಇಲ್ಲ. ಆದರೆ ಇಲ್ಲಿ ನೀವು ಇನ್ನೂ ಸೋಲ್ಸಿಲ್ವಲ್ಲ, ನೀವು ಈಗ ನಾಳೆ ಆಡ್ತಿರೋ ಪಂದ್ಯ ಆ ಪಂದ್ಯದಲ್ಲಿ ಯಾವ ರೀತಿ ಆಡ್ತೀರಾ ಅಂತಂದ್ಬಿಟ್ಟು R C B ಅಭಿಮಾನಿಗಳಿಗೆ ಇಲ್ಲಿ C S K ಅವರು ಅಭಿಮಾನಿಗಳು ಇಲ್ಲಿ ಉರಿಸ್ತಾ ಇದ್ದಾರೆ. ಏನಕ್ಕೆ ಅಂತಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಗೆದ್ದಿಲ್ಲ, ನಾಳೆ ನೀವು ಏನಿಲ್ಲಿ ಕಿಸಿತೀರಾ ಅಂತಂದ್ಬಿಟ್ಟು ಇದಕ್ಕೆ ಕಮೆಂಟ್ಗಳು ಬಗೆ ಬಗೆಯಾದ ಕಮೆಂಟ್ಗಳು ಇಲ್ಲಿ ಹರಿದು ಬಂದಿದೆ. ನಿಮಗೆ ಗೊತ್ತಿರೋ ವಿಚಾರ R C B ಅಭಿಮಾನಿಗಳು C S K ಅಭಿಮಾನಿಗಳು ಯಾವ ರೀತಿ ಇಲ್ಲಿ ಕಿತ್ತಾಡ್ತಾರೆ ಅಂತ ಅಂದ್ಬಿಟ್ಟು. ಇಲ್ಲಿ jitesh sharma ಅವರು ಇಡ್ಲಿ ಚಟ್ನಿ ಸಾಂಬಾರ್ ಅಂತಂದ್ಬಿಟ್ಟು ಕೂಡ ಇಲ್ಲಿ ಹೇಳ್ಬಿಟ್ಟಿದ್ದಾರೆ. ಇನ್ನು ಒಂಬತ್ತರಿಂದ ಹತ್ತು ಬಾಲಲ್ಲಿ ಐವತ್ತು ರನ್ ಹೊಡೆದ್ಬಿಟ್ಟು ಪಂದ್ಯನ ಮುಗಿಸ್ಬೇಕು ಅಂತ ಕೂಡ ಹೇಳಿದ್ದಾರೆ. ಈ ಒಂದು ಸ್ಟೇಟ್ಮೆಂಟು ಸಿಕ್ಕಾಪಟ್ಟೆ ವೈರಲ್ ಆಗಿ ಇಲ್ಲಿ C S K ಫ್ಯಾನ್ಸ್ಗಳು ಬೇಜಾರು ಮಾಡ್ಕೊಂಡಿದ್ದಾರೆ ಮತ್ತು ಉರ್ಕೊಂಡು ಕೂಡ ಇದ್ದಾರೆ. ನೀವು ಈಗ ನಾಳೆ ಪಂದ್ಯದಲ್ಲಿ ಯಾವ ರೀತಿ ಆಡ್ತೀರಾ ನೋಡೋಣ ಅಂತಂದ್ಬಿಟ್ಟು ಚಾಲೆಂಜ್ ಕೂಡ ಹಾಕಿದ್ದಾರೆ. ಸೊ ವೀಕ್ಷಕರೇ, ಈಗ ಎರಡ್ ಸಾವಿರದ ಹತ್ತೊಂಬತ್ತು ಬೇರೆ ಒಂದು ತಂಡ ಇತ್ತು. ಈಗ ನಮ್ಮ R C B team ಸಿಕ್ಕಾಪಟ್ಟೆ ಬಲಿಷ್ಠವಾಗಿ ಕಾಣ್ತದೆ. ಇನ್ನಿಲ್ಲಿ ಮೊದಲನೇ ಪಂದ್ಯದಲ್ಲೇ ಕೋಲ್ಕತ್ತಾನ ಇಲ್ಲಿ ಹೋಮ್ ಗ್ರೌಂಡಲ್ಲೇ ಸೋಲಿಸಿ ಶುಭ ಆರಂಭನ ಮಾಡಿದೆ. ಇನ್ನು ನಾಳೆ ನಡೆಯೋ ಪಂದ್ಯದಲ್ಲಿ ಮತ್ತೆ ಇಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ನ ಹೋಮ್ ಗ್ರೌಂಡಲ್ಲೇ ಸೋಲಿಸ್ಬಿಟ್ಟು ಎರಡನೇ ಜಯ ಕೂಡ ನಮ್ಮ ಆರ್ ಸಿ ಬಿದೇ ಆಗಲಿ ಅಂತ ಅಂದ್ಬಿಟ್ಟು ಎಲ್ಲರೂ ಕೂಡ ಶುಭ ಹಾರೈಸೋಣ. ಸೊ ವೀಕ್ಷಕರೇ, ಈಗ ನಾಳೆ ನಡೆಯೋ ಪಂದ್ಯದಲ್ಲಿ ನಿಮ್ಮ ಸಪೋರ್ಟ್ ಯಾವ ತಂಡಕ್ಕೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.